ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ ವೀನಸ್ ಮೀಡಿಯಾ ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ Sahasasimha Savesida Haadi ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ ವೀನಸ್ ಮೀಡಿಯಾದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. Sahasasimha Savesida Haadiಯ ಮುಂದಿನ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಸಂಚಿಕೆಗಳನ್ನು ನಿಮ್ಮ ಬಳಿಗೆ ಬರುವ ಹಾಗೆ ಬೆಲ್ ಐಕಾನನ್ನು ಒತ್ತಿ ವ್ಯವಸ್ಥೆ ಮಾಡ್ಕೊಳ್ಳಿ. ಬಂದ ಸಂಚಿಕೆಗಳನ್ನು ನೋಡಿ, ನೋಡಿದ ಮೇಲೆ ನಿಮಗೇನು ಅನಿಸುತ್ತೆ, ನಿಮ್ಮ ಸಲಹೆ ಸೂಚನೆಗಳನ್ನು ನಮಗೆ ಕೊಡಿ. ನಮ್ಮ ವಾಹಿನಿಯನ್ನು ಬೇರೆಯವರಿಗೂ ಪರಿಚಯಿಸಿ. ಜೊತೆಗೆ ನಿಮ್ಮಲ್ಲಿ ಯಾರಾದರೂ ಈ ವಿಡಿಯೋ ಎಡಿಟಿಂಗನ್ನು ಕಲಿಯಬೇಕು ಎನ್ನುವ ಆಸಕ್ತಿ ಇದ್ದವರಾದರೆ ಖಂಡಿತ ನಮ್ಮ ಸ್ಟುಡಿಯೋಗೆ ಬನ್ನಿ. ನಿಮ್ಮ ಕೈಗೆಟುಕುವ ದರದಲ್ಲಿ ನಾವು ನಿಮಗೆ ಸಂಕಲನವನ್ನು ಹೇಳಿಕೊಡ್ತೀವಿ. ಜೊತೆಗೆ ಈ ಚಿತ್ರೀಕರಣ ಮಾಡೋದಾಗಲಿ, ಆ್ಯಂಕರಿಂಗ್ ಮಾಡೋದಾಗಲಿ, ಈ ಎಲ್ಲದರ ಬಗ್ಗೆ ನಿಮಗೆ ಇಲ್ಲಿ ಸಾಕಷ್ಟು ಅನುಭವ ಸಿಗುತ್ತೆ ಅಂತ ಹೇಳಿ ನಮ್ಮ ಕಿರಿಯ ಮಿತ್ರರಾದಂಥ ಸಿದ್ದಾಪುರ ಶಿವಕುಮಾರ್ ಅವರು ಬರೆದಿರುವ ಆ ಕರ್ಣನಂತೆ ಪುಸ್ತಕದಲ್ಲಿ ಮತ್ತೊಂದು ಹೃದಯ ಸ್ಪರ್ಶಿಯಾದಂಥ ಒಂದು ಅಧ್ಯಾಯ, ಡಬ್ಬಿಂಗ್ ಕಲಾವಿದೆ ಶಶಿಕಲಾ ಅವರು vishnuvardhan ಅವರನ್ನು ಕಂಡ ಒಂದು ಪ್ರಕರಣ. ನೋಡಿ, ಡಬ್ಬಿಂಗ್ ಕಲಾವಿದೆಯರು ಅಂದಾಗ ನಮಗೆ ಸಾಕಷ್ಟು ಹೆಸರುಗಳು ಕನ್ನಡದಲ್ಲಿ ನೆನಪಾಗುತ್ತೆ. ಅದರಲ್ಲಿ ಶಶಿಕಲಾ ಅವರು ಕೂಡ ಒಬ್ಬರು. ಅವರು ಹಿನ್ನೆಲೆ ಗಾಯಕಿ ಕೂಡ, ಜೊತೆಗೆ ತೆರೆಯ ಮೇಲೆ ಕಾಣಿಸಿಕೊಳ್ಳುವಂಥ ನಟಿ ಕೂಡ ಆಗಿದ್ದಾರೆ. ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ, ಈ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ನಿಜವಾಗಿಯೂ ಒಂದು ರೀತಿಯಲ್ಲಿ ಎಲೆಮರೆಯ ಕಾಯಿಯ ಹಾಗೆ ಇದ್ದಾರೆ. ಡಬ್ಬಿಂಗ್ ಆರ್ಟಿಸ್ಟ್ಗಳಿಗೆ ಒಂದು ಹಿನ್ನಡೆ ಏನಪ್ಪ ಅಂದರೆ, ಯಾವುದೇ ಪ್ರಶಸ್ತಿಗಳು ಅವರಿಗೆ ಸಿಗೋಲ್ಲ. ಚಿತ್ರ ಚೆನ್ನಾಗಿ ಬರುತ್ತೆ, ಅದಕ್ಕೆ ಅವರಿಗೆ ಸಿಗಬೇಕಾದಂಥ ಸಂಭಾವನೆ ಸಿಗುತ್ತೆ. ಆದರೆ ಅವರು ಮಾಡಿದ ಕೆಲಸ ತೆರೆಯ ಮೇಲೆ ನೋಡುವಾಗ ಆ ಪಾತ್ರಧಾರಿಗಳೇ ಮಾಡಿದ್ದಾರೆ ಅಂತ ಜನ ಅಂದ್ಕೋತಾರೆ ಹೊರತು ಡಬ್ಬಿಂಗ್ ಆರ್ಟಿಸ್ಟ್ಗಳ ಶ್ರಮ ಜನರನ್ನು ತಲುಪೋದು ಬಹಳ ಕಡಿಮೆ. ಯಾಕೆಂದರೆ ಶಶಿಕಲಾ ಅವರು ಎಂತೆಂಥ ಕಲಾವಿದೆಯರಿಗೆ ಕಂಠದಾನವನ್ನು ಮಾಡಿದ್ದಾರೆ ಅಂದರೆ ಖುಷ್ಬು ಅವರು, ಜೂಹಿ ಚಾವ್ಲಾ, ಶ್ರುತಿ, ಮಾಲಾಶ್ರೀ, ಹೀಗೆ ನಾಲ್ಕು ದಶಕಕ್ಕೂ ಹೆಚ್ಚು ಕಾಲ ಎಲ್ಲ ನಾಯಕ ನಟರ ಚಿತ್ರಗಳಲ್ಲಿ ಅನೇಕ ನಾಯಕಿಯರಿಗೆ, ಸಹ ಕಲಾವಿದೆಯರಿಗೆ ಕಂಠದಾನವನ್ನು ಮಾಡಿದ್ದಾರೆ. ಶಶಿಕಲಾ ಅವರ ಮಾಸ್ಟರ್ ಪೀಸ್ ಅಂತ ಯಾವುದನ್ನಾದರೂ ನೀವು ಕರೆಯೋದಾದರೆ apthamitra ಚಿತ್ರದ soundarya ಅವರ ನಾಗವಲ್ಲಿ ಪಾತ್ರಕ್ಕೆ ಅವರು ನೀಡಿರುವಂಥ ಒಂದು ಕಂಠದಾನ. apthamitra ಚಿತ್ರವನ್ನು ತಮಿಳಿನಲ್ಲಿ ಕೂಡ ಚಂದ್ರಮುಖಿ ಎನ್ನುವ ಹೆಸರಿನಲ್ಲಿ ರಜನಿಕಾಂತ್ ಅವರ ನಾಯಕತ್ವದಲ್ಲಿ ತೆರೆಗೆ ತರ್ತಾರೆ. ನೋಡಿ, ರಜನಿಕಾಂತ್ ಹಾಗೂ vishnuvardhan ಅವರು ದಶಕಗಳ ಹಿಂದಿನ ಸ್ನೇಹಿತರು. ಇಬ್ಬರೂ ಆ ಒಂದೇ ಚಿತ್ರವನ್ನು ಬೇರೆ ಬೇರೆ ಭಾಷೆಯಲ್ಲಿ ಮಾಡುವಂಥ ಅವಕಾಶ ಸಿಗುತ್ತೆ. ಆದರೆ ಇಲ್ಲಿ ಒಂದು ಹೋಲಿಕೆಯನ್ನು ಮಾಡಲೇಬೇಕಾಗತ್ತೆ. ನಮ್ಮ ವಾಹಿನಿಯ ಅನೇಕ ವೀಕ್ಷಕರು vishnuvardhan ಅವರನ್ನು ನೀವು ಯಾರ ಜೊತೆಯಲ್ಲೂ ಹೋಲಿಕೆ ಮಾಡಬೇಡಿ ಅಂತ ಒಂದು ಕಮೆಂಟನ್ನು ಹಾಕ್ತಾ ಇರ್ತಾರೆ. ಅಂಥವರ ಮನಸ್ಸನ್ನು ನೋಯಿಸೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಇದೊಂದು ಪಾಸಿಟಿವ್ ಹೋಲಿಕೆ ಆದ್ದರಿಂದ ಇಲ್ಲಿ ಅದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ. ಚಂದ್ರಮುಖಿ ತಮಿಳಿನ apthamitra ತಯಾರಾಗಿದ್ದು ಇಪ್ಪತ್ತು ಕೋಟಿ ಬಜೆಟಲ್ಲಿ. ಅದು ಗಳಿಕೆ ಮಾಡಿದ್ದು ಸುಮಾರು ಅರವತ್ತು ಎಪ್ಪತ್ತು ಕೋಟಿಗಳನ್ನು. ಆದರೆ vishnuvardhan ಅವರ ನಾಯಕತ್ವದ apthamitra ಖರ್ಚು ಮಾಡಿಸಿದ್ದು ಕೇವಲ ಮೂರು ಕೋಟಿ ರೂಪಾಯಿಗಳನ್ನು. ಅದು ದುಡಿದಿದ್ದು ಏಳು ಪಟ್ಟಿಗೂ ಹೆಚ್ಚು, ಅಂದರೆ ಇಪ್ಪತ್ತು ಕೋಟಿಗಳಿಗಿಂತ ಹೆಚ್ಚು. ಅಂದರೆ vishnuvardhan ಅವರ ಮಾರುಕಟ್ಟೆ ಯಾವ ರೀತಿ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. apthamitra ಚಿತ್ರ ಮಲಯಾಳಂನಲ್ಲಿ ಕೆಲವು ವರ್ಷಗಳ ಹಿಂದೆ ತೆರೆಗೆ ಬಂದಿದ್ದಂಥ ಮಣಿಚಿತ್ರತ್ತಾಳ್ ಎನ್ನುವ ಚಿತ್ರದ ಸ್ಫೂರ್ತಿಯಿಂದ ತಯಾರಾದಂಥದ್ದು. ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿ ನಾಗವಲ್ಲಿಯ ಪಾತ್ರ ಬಹಳ ಮುಖ್ಯವಾದದ್ದು. ಪ್ರೇಕ್ಷಕರನ್ನು ರಂಜಿಸುವಲ್ಲಿ ಆ ಪಾತ್ರದ ಮಹತ್ವ ಬಹಳ ದೊಡ್ಡದು. ಅಂಥದ್ದೊಂದು ಪಾತ್ರಕ್ಕೆ ಯಾರನ್ನ ಕಂಠದಾನ ಕಲಾವಿದೆಯನ್ನಾಗಿ ಬಳಸಬೇಕು ಅಂತ ಆಲೋಚನೆ ಬಂದಾಗ vishnuvardhan ಅವರು ಸಹ ಸೂಚಿಸಿದ್ದು ಶಶಿಕಲಾ ಅವರ ಹೆಸರನ್ನೇ. ಯಾಕೆಂದರೆ ಶಶಿಕಲಾ ಅವರನ್ನು ಅವರ ಕೆಲಸದಿಂದಲೇ ಉದ್ಯಮ ಗುರುತಿಸಿದೆ. ಆದರೆ ಅಂಥ ಕಲಾವಿದೆಗೆ ಕೂಡ ಕೆಲವು ಸಾರಿ ಎಂಥೆಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬರುತ್ತೆ ಅಂದರೆ, ಈ apthamitra ಚಿತ್ರದ ಡಬ್ಬಿಂಗಿಗೆ ಅವರನ್ನು ಕರ್ಕೊಂಡು ಹೋಗ್ತಾರೆ. ಆದರೆ ಯಾವುದೋ ಒಂದು ಹಂತದಲ್ಲಿ ಏನೋ ಒಂದಿಷ್ಟು ವೈಮನಸ್ಸು ಉಂಟಾಗಿ ಅವರು ನಾನಿಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿ ಹೊರಬಂದು ಬಿಡ್ತಾರೆ. ಈ ವಿಚಾರ vishnuvardhan ಅವರಿಗೆ ಗೊತ್ತಾಗುತ್ತೆ. ಅವರು ಹಠ ಹಿಡಿತಾರೆ, ಇಲ್ಲ ಈ ಪಾತ್ರಕ್ಕೆ ಅವರೇ ಡಬ್ಬಿಂಗ್ ಮಾಡಬೇಕು ಅಂತ. ಕೊನೆಗೆ ಶಶಿಕಲಾ ಅವರನ್ನು ಕರೆಸಿ ಅವರಿಗೆ ಹೇಳಿ ಕಳಿಸ್ತಾರೆ, ಖಂಡಿತವಾಗಿಯೂ ನಾನು ನಿಂತು ನಿಮಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ, ಮನಸ್ಸಿಗೆ ಯಾವುದೇ ನೋವಾಗದೇ ಇರೋ ಹಾಗೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ವಾಸು ಅವರ ಹತ್ರ ಮಾತಾಡಿ ಕೊನೆಗೆ ಶಶಿಕಲಾ ಅವರಿಂದಲೇ ಆ ಚಿತ್ರಕ್ಕೆ, ಆ ಪಾತ್ರಕ್ಕೆ ಕಂಠದಾನವನ್ನು ಮಾಡಿಸ್ತಾರೆ. ಅಂದರೆ ಒಂದು ಚಿತ್ರವನ್ನು ಮಾಡಿ ಮುಗಿಸಿದ ಮೇಲೆ ನಾನು ನಾಯಕ ನಟ, ನನಗೆ ಸಂಭಾವನೆ ಬಂದಿದೆ, ಉಳಿದ ವಿಭಾಗಗಳನ್ನು ಬೇಕು ಬೇಕಾದವರು ನೋಡ್ಕೋತಾರೆ, ನಾನು ಯಾಕೆ ಅದರಲ್ಲಿ ತಲೆ ಹಾಕಬೇಕು ಅನ್ನುವಂಥ ಒಂದು ವಿರಕ್ತ ಭಾವ ಅವರಲ್ಲಿ ಇರಲಿಲ್ಲ. ಚಿತ್ರ ಚೆನ್ನಾಗಿ ಬರಬೇಕು ಅಂತ ಹೇಳಿ ಅವರೇ ಶಶಿಕಲಾ ಅವರನ್ನು ಆ ಚಿತ್ರಕ್ಕೆ ಆಯ್ಕೆ ಮಾಡ್ತಾರೆ. ಶಶಿಕಲಾ ಅವರು ಅದ್ಭುತವಾಗಿ ಅದಕ್ಕೆ ಕೆಲಸ ಮಾಡ್ತಾರೆ.
ಇವತ್ತಿಗೂ ಆ ನಾಗವಲ್ಲಿಯ ಪಾತ್ರವನ್ನು ಇಟ್ಕೊಂಡೇ ಎಷ್ಟೋ ಹಾಸ್ಯ ಪ್ರಸಂಗಗಳು ಬಂದಿದೆ. ಯಕ್ಷಗಾನದಲ್ಲಿ ಕೂಡ ಅದನ್ನು ಬಳಸ್ಕೊಳ್ಳುವಂಥದ್ದೊಂದು ಪ್ರವೃತ್ತಿ ನಮ್ಮಲ್ಲಿ ಕಂಡು ಬಂದಿದೆ. ನೋಡಿ, ಒಂದು ಸಾರಿ vishnuvardhan ಅವರು apthamitra ಚಿತ್ರವನ್ನು ನೋಡಿದ ಮೇಲೆ ಶಶಿಕಲಾ ಅವರನ್ನು ತಮ್ಮ ಮನೆಗೆ ಕರೆಸ್ಕೋತಾರೆ. We are Bhaskar ಅಂತ vishnuvardhan ಅವರ ಆಪ್ತ ವಲಯದಲ್ಲಿದ್ದವರು. ಅವರ ಮೂಲಕ ಶಶಿಕಲಾ ಅವರಿಗೆ ಕರೆ ಹೋಗುತ್ತೆ. ಶಶಿಕಲಾ ಅವರಿಗೆ vishnuvardhan ಅವರ ಮೇಲೆ ತುಂಬ ಗೌರವ, ಜೊತೆಗೆ ಉದ್ಯಮದಲ್ಲಿ ಇರೋರಾದ್ರಿಂದ ಅವರ ಸ್ವಭಾವದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅವರು ಹೆಣ್ಣು ಮಕ್ಕಳಿಗೆ ಎಷ್ಟೆಲ್ಲ ಗೌರವವನ್ನು ಕೊಡ್ತಾರೆ, ಎಷ್ಟು ಮರ್ಯಾದೆಯಿಂದ ನಡ್ಕೋತಾರೆ, ಎಷ್ಟು ಆತ್ಮೀಯವಾಗಿ ಧೈರ್ಯವನ್ನು ತುಂಬ್ತಾರೆ, ಇದೆಲ್ಲವನ್ನು ನೋಡಿದ್ದಾರೆ, ಕೇಳಿದ್ದಾರೆ. ಜೊತೆಗೆ apthamitra ಚಿತ್ರಕ್ಕೆ ತಮ್ಮನ್ನು ಆಯ್ಕೆ ಮಾಡಿಕೊಂಡಾಗ ಕೂಡ ಅವರು ಹೆಣಗಾಡಿದ್ದನ್ನು ಕಣ್ಣಾರೆ ನೋಡಿದ್ರು. ಹಾಗಾಗಿ ಅವ್ರ ಮನೆಗೆ ಹೋಗಬೇಕು ಅಂದರೆ ಒಂದು ಕಡೆಯಲ್ಲಿ ಸಂತೋಷ, ಇನ್ನೊಂದು ಕಡೆ ಆ ವ್ಯಕ್ತಿಯ ಮುಂದೆ ನಾನು ಹೋಗಿ ನಿಂತ್ಕೊಂಡು ಏನು ಮಾತಾಡೋದು, ಒಂದು ರೀತಿಯ ಭಯ. ನೋಡಿ, ನಾವು ನಮಗೆ ತೊಂದರೆ ಕೊಡ್ತಾರೆ ಅನ್ನುವಂಥ ಜನರನ್ನು ಭೇಟಿ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡ್ತೀವಿ. ತುಂಬ ದೊಡ್ಡ ಸ್ಥಾನದಲ್ಲಿರೋರು, ತುಂಬ ಒಳ್ಳೆಯವರು ಅಂದರೆ ಅವ್ರ ಹತ್ರ ಹೋಗೋಕ್ಕೆ ಕೂಡ ಯೋಚನೆ ಮಾಡ್ತೀವಿ, ಯಾಕೆಂದರೆ ನಾವೆಲ್ಲಾದರೂ ತಪ್ಪಾಗಿ ನಡ್ಕೊಂಡ್ಬಿಟ್ರೆ ಅಂತ. ಕೊನೆಗೆ ಹೆದರ್ಕೋತಾ ಹೆದರ್ಕೋತಾ ಶಶಿಕಲಾ ಅವರು ಅವ್ರ ಮನೆಗೆ ಹೋಗ್ತಾರೆ. ಹೋದ ಮೇಲೆ vishnuvardhan ಅವರು ಬನ್ನಿ ಅಮ್ಮ ಅಂತ ಕರೆದು ಕೂರಿಸ್ತಾರೆ. ಯಾಕೆ ಹೆದರ್ಕೋತೀರಿ, ಮಾತಾಡಿ ಅಂತ ಹೇಳಿ ಮಾತಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಹೇಗೆ ಇಂಥದ್ದೊಂದು ಕಂಠವನ್ನು ಮೇಂಟೈನ್ ಮಾಡ್ತಿದ್ದೀರಿ ಅಂತ ಕೇಳ್ತಾರೆ. ಇಲ್ಲ ಸರ್, ನಾನು ಯೋಗ ಮಾಡ್ತೀನಿ ಅಂತ ಶಶಿಕಲಾ ಅವರು ಹೇಳಿದಾಗ, ಆ ಅದೇ ನೋಡಿ, ಯೋಗ ಮಾಡೋರಿಗೆ ಇದೆಲ್ಲವೂ ಕರತಲ ಮಲಕ, ಆರಾಮಾಗಿ ಮಾಡಬಹುದು, ಅದೇ ಅಂದ್ಕೊಂಡೆ ನೀವು ಏನೋ ಒಂದು ಮಾಡ್ತೀರಾ, ಇಲ್ಲಾಂದರೆ ಹೀಗೆಲ್ಲ ನಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ನೋಡಿ, ಮಾತಾಡ್ತಾ ಮಾತಾಡ್ತಾ ಶಶಿಕಲಾ ಅವರಿಗೆ ಒಂದು ರೀತಿಯ ಸಂಕೋಚ ಹೊರಟೋಗುತ್ತೆ. vishnuvardhan ಅವರು ಮುಗ್ಧ ಮಗುವಿನ ಹಾಗೆ ಎದುರಿಗೆ ಕೂತು apthamitra ಚಿತ್ರದ ಕೆಲವು ಸಂಭಾಷಣೆಗಳನ್ನು ಹೇಳಿ ಅಂತ ಕೇಳ್ತಾರೆ. ಶಶಿಕಲಾ ಅವರು ಕೂಡ ಅದ್ಭುತವಾಗಿ ಆ ಡೈಲಾಗನ್ನು ಹೇಳಿ ತೋರಿಸ್ತಾರೆ. vishnuvardhan ಅವರು ಪುಟ್ಟ ಮಗುವಿನ ಹಾಗೆ ಅದನ್ನು ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ಅದಾದ ಮೇಲೆ ಕೇಳ್ತಾರೆ, ಈ ನಿಮ್ಮ ಕೆಲಸಕ್ಕೆ ನಿಮಗೆ ಏನಾದರೂ ಪ್ರಶಸ್ತಿಗಳು ಬಂದಿದೆಯಾ ಅಂತ. ಆಗ ಶಶಿಕಲಾ ಅವರು ಹೇಳ್ತಾರೆ, ಇದು ಎಂಥ ಒಂದು ಕ್ಷೇತ್ರ ಅಂದರೆ ನಮಗೆ ಪ್ರಶಸ್ತಿ ಬರೋದು ಹಾಗಿರಲಿ, ನಾನಿಲ್ಲಿ ಇನ್ನು ಮುಂದೆ ಕೆಲಸ ಮಾಡಬೇಕಾ ಬೇಡವಾ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ, ವಿದಾಯ ಹೇಳೋಣ ಅಂತ ಇದ್ದೀನಿ ಅಂತ. ಆಗ ವಿಷ್ಣು ಅವರು ತುಂಬ ನೊಂದ್ಕೋತಾರೆ. ನೊಂದ್ಕೊಂಡು ಹೇಳ್ತಾರೆ, ದಯವಿಟ್ಟು ಹಾಗೆ ಮಾಡಬೇಡಿಮ್ಮ, ನೀವು ತುಂಬ ಪ್ರತಿಭಾವಂತರು, ನಿಮ್ಮಂಥವ್ರು ಬೇಕು ಚಿತ್ರರಂಗಕ್ಕೆ, ಚಿತ್ರರಂಗ ಬೆಳೆಯೋದಕ್ಕೆ ನಿಮ್ಮ ಕೊಡುಗೆ ಕೂಡ ಇದೆ, ದಯವಿಟ್ಟು ಹಾಗೆ ಮಾಡಬೇಡಿ ಅಂತ ಹೇಳ್ತಾರೆ. ಜೊತೆಗೆ ತಮ್ಮ ಪತ್ನಿ ಭಾರತಿಯವರನ್ನು ಕರೀತಾರೆ. ಅವರು ತಮ್ಮ ಪತ್ನಿಯವರನ್ನು ಕೂಡ ಅಮ್ಮ ಅಂತಲೇ ಕರೀತಾ ಇದ್ದರು, ಮಾಯಿ ಅಂತ ಕರೀತಾರೆ. ಭಾರತಿಯವರು ಒಳಗಿಂದ ಒಂದು ತಟ್ಟೆಯಲ್ಲಿ ರೇಷ್ಮೆ ಸೀರೆ, ತೆಂಗಿನಕಾಯಿ, ಹಣ್ಣು, ಹೂವು ಎಲ್ಲವನ್ನು ತೆಗೆದುಕೊಂಡು ಬರ್ತಾರೆ. ಶಶಿಕಲಾ ಅವರಿಗೆ ತುಂಬ ಸಂಕೋಚ ಆಗುತ್ತೆ. ದಂಪತಿಗಳಿಬ್ಬರು ನಿಂತ್ಕೊಂಡು ನೀವು ಈ ಕಡೆ ಬನ್ನಿ ಅಂತ ಅವ್ರನ್ನ ದೇವ್ರ ಮನೆ ಮುಂದೆ ಕರೀತಾರೆ. ಚಲನಚಿತ್ರಗಳಲ್ಲಿ ರಾಜ ರಾಣಿಯರಾಗಿ ನೋಡಿದಂಥ ಕಲಾವಿದರು ಅಂಥವರು ತಮ್ಮನ್ನು ಇಷ್ಟೊಂದು ಆತ್ಮೀಯತೆಯಿಂದ ಕರೀತಾರಲ್ಲ ಅಂತ ಶಶಿಕಲಾ ಅವರ ಮನಸ್ಸು ತುಂಬಿ ಬರುತ್ತೆ. ಅಲ್ಲಿ ಕೂರಿಸಿ ಅವರಿಗೆ ಮುತ್ತೈದೆಗೆ ಬಾಗಿನ ಕೊಡುವ ಹಾಗೆ ಅದನ್ನೆಲ್ಲ ಕೊಡ್ತಾರೆ. ಅದಾದ ಮೇಲೆ ಹೇಗೆ ಬಂದಿದ್ದೀರಿ, ಮನೆಗೆ ಹೇಗೆ ಹೋಗ್ತೀರಿ, ಕಾರ್ ಕಳಿಸ್ತೀನಿ ಅಂತಾರೆ. ಪಾಪ ಶಶಿಕಲಾ ಅವರು ಒಂದು ಸ್ಕೂಟಿ ಇಟ್ಕೊಂಡು ಬಂದಿರ್ತಾರೆ. ಅವರಿಗೆ ನಾನು ಸ್ಕೂಟಿನಲ್ಲಿ ಬಂದಿದ್ದೀನಿ ಅಂತ ಹೇಳೋದಕ್ಕೆ ಒಂದು ರೀತಿ ಸಂಕೋಚ. ಹಾಗಾಗಿ ಇಲ್ಲ, ನಾನು ಗಾಡಿನಲ್ಲಿ ಬಂದಿದ್ದೀನಿ, ನಾನು ಹೋಗ್ತೀನಿ ಅಂತಾರೆ. vishnuvardhan ಅವರೇನೋ ಗೇಟ್ವರೆಗೂ ಬಂದು ವಾಪಸ್ ಹೋಗ್ತಾರೆ. ಆದರೆ ಭಾರತಿಯವರು ಹೊರಗಡೆ ಕೂಡ ಬರ್ತಾರೆ. ಎಲ್ಲಿ ನಿಮ್ಮ ಗಾಡಿ ಕಾಣಿಸ್ತಾ ಇಲ್ವಲ್ಲ ಅಂತ. ಇಲ್ಲ, ಆ ಕಡೆ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಕೊನೆಗೆ ಹೇಗೋ ಮನೆ ತಲುಪ್ತಾರೆ. ಮನೆ ತಲುಪಿದ ಮೇಲೆ ಅವರು ಕೊಟ್ಟಿದ್ದಂಥ ಬಾಗಿನವನ್ನು ತೆಗೆದು ಬಿಡಿಸಿ ನೋಡ್ತಾರೆ. ಅದರಲ್ಲಿ ಒಂದು ಕವರ್ ಇರುತ್ತೆ. ಆ ಕವರ್ನಲ್ಲಿ ಎರಡು ಸುಂದರವಾದಂಥ ಬೆಳ್ಳಿಯ ತಟ್ಟೆಗಳಿರುತ್ತೆ. ಅದರ ಹಿಂಭಾಗದಲ್ಲಿ ಪ್ರೆಸೆಂಟೆಡ್ ಬೈ vishnuvardhan ಅಂತ ಎಚ್ಚಿಂಗ್ ಮಾಡಿಸಿರ್ತಾರೆ. ಇವತ್ತಿಗೂ ಶಶಿಕಲಾ ಅವರ ಮನೆಯಲ್ಲಿ ಯಾವುದೇ ಹಬ್ಬ ಹರಿದಿನ ಆಗಲಿ ಅದೇ ಬೆಳ್ಳಿ ತಟ್ಟೆಯನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ದೇವರನ್ನು ನೆನೆಸ್ಕೊಳ್ಳುವಾಗ ಕೂಡ vishnuvardhan ಅವರ ಹೃದಯವಂತಿಕೆಯನ್ನು ಅವರು ನೆನೆಸ್ಕೋತಾರೆ. ಯಾವುದೇ ಪ್ರಶಸ್ತಿಗಳನ್ನು ಚಿತ್ರರಂಗ ಕೊಡಲಿ ಬಿಡಲಿ, vishnuvardhan ಅವರಂಥ ಮೇರು ನಟ ನನ್ನನ್ನು ಮನೆಗೆ ಕರೆದು ಇಷ್ಟೊಂದು ಆತ್ಮೀಯವಾಗಿ ಮಾತನಾಡಿಸಿದ್ರಲ್ಲ, ಜೊತೆಗೆ ಇಂಥದ್ದೊಂದು ಉಡುಗೊರೆಯನ್ನು ಕೊಟ್ಟಿದ್ದಾರಲ್ಲ, ಇದಕ್ಕಿಂತ ನನಗಿನ್ನೇನು ಬೇಕು ಜೀವನದಲ್ಲಿ ಅಂತ ಹೃದಯ ತುಂಬಿ ಶಶಿಕಲಾ ಅವರು ತಮ್ಮ ಅನುಭವವನ್ನು ಅಕ್ಷರ ರೂಪದಲ್ಲಿ ಈ ಪುಸ್ತಕದಲ್ಲಿ ಹೇಳಿಕೊಂಡಿದ್ದಾರೆ. Sahasasimha vishnuvardhan ಅವರ ಮಾನವೀಯ ಮುಖದ ಅನಾವರಣ ಆ ಕರ್ಣನಂತೆ ಪುಸ್ತಕ. ಆ ಪುಸ್ತಕದಲ್ಲಿ ದಾಖಲಾಗಿರುವಂಥ ಇನ್ನೂ ಅನೇಕ ಸಂಗತಿಗಳನ್ನು, ಜೊತೆಗೆ ನಮ್ಮ ಅಧ್ಯಯನದಿಂದ ಹೊರಬಂದಿರುವಂಥ ಅನೇಕ ಸಂಗತಿಗಳನ್ನು ಕೂಡ ಮುಂದಿನ ಸಂಚಿಕೆಗಳಲ್ಲಿ ಕಾಲ ಕಾಲಕ್ಕೆ ನಿಮ್ಮ ಮುಂದೆ ತರ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.